ನಮಸ್ಕಾರ ಎಲ್ಲರಿಗೂ. ನಾವು ದಿನನಿತ್ಯ ಗೃಹಲಕ್ಷ್ಮಿ ಅನ್ನಭಾಗ್ಯದ ಅಪ್ಡೇಟ್ಸ್ಗಳನ್ನ ನೋಡ್ತಾ ಇದ್ವಿ. ಆದರೆ yuvanidi ಏನಾಗಿದೆ ಅಂತ ಯಾರಿಗಾದ್ರೂ ಚಿಂತೆ ಇದೆಯಾ? ಅದ್ರ ಬಗ್ಗೆನೇ ಒಂದು ಬಿಗ್ ಅಪ್ಡೇಟ್ ಬಂದಿರುವಂಥದ್ದು. ಎಲ್ಲ ವಿದ್ಯಾರ್ಥಿಗಳು ವಿದ್ಯಾರ್ಥಿನಿಗಳಿಗೆ ಒಂದು ಬಂಪರ್ ನ್ಯೂಸು ಸರ್ಕಾರದಿಂದ ಬಂದಿರುವಂಥದ್ದು. ಇನ್ನು ಮುಂದೆ ಸರ್ಕಾರದಿಂದ ಬರೀ ಹಣ ಬರ್ತಾ ಇಲ್ಲ, ಅದ್ರ ಜೊತೆಗೆ ನಿಮಗೆ ಕೆಲಸನೂ ಕೊಡಿಸುವಂಥ ಒಂದು ಹೊಸ ಯೋಜನೆನ ನಿರ್ಧಾರ ಮಾಡಿರುವಂಥ ಸರ್ಕಾರ. ಅದ್ರ ಬಗ್ಗೆನೇ ತಿಳಿಸ್ಕೊಡ್ತೀನಿ. ದಯವಿಟ್ಟು ವಿಡಿಯೋನ ಸ್ಕಿಪ್ ಮಾಡಬೇಡಿ, ಕೊನೆವರೆಗೂ ನೋಡಿ. ಹಾಗೆ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ನನಗೂ ಕೂಡ ಹೆಲ್ಪ್ ಆಗುತ್ತೆ. ಹೌದು, Congress ಸರ್ಕಾರದ ಮತ್ತೊಂದು ಗ್ಯಾರಂಟಿ ಆಗಿರುವಂಥ yuvanidi. ಈ ಯುವನಿಧಿಯಲ್ಲಿ ಬಹಳಷ್ಟು ವಿದ್ಯಾರ್ಥಿಗಳಿಗೆ ಅನುಕೂಲ ಆಗೋ ಥರ ಅವ್ರಿಗೆ ಕೆಲಸ ಸಿಗೋ ತನಕನೂ ಹಣ ಕೊಡ್ತೀವಿ ಅಂತ ಹೇಳಿದಂಥ ಸರ್ಕಾರದ ಮತ್ತೊಂದು ಯೋಜನೆ ಯುವನಿಧಿಯಾಗಿತ್ತು. ಡಿಗ್ರಿ ಹೋಲ್ಡರ್ಸು ಹಾಗೆಯೇ ಡಿಪ್ಲೊಮೊ ಹೋಲ್ಡರ್ಸ್ಗೆ ಡಿಗ್ರಿ ಹೋಲ್ಡರ್ಸ್ಗೆ 3,000 ರೂಪಾಯಿ ತಿಂಗಳಿಗೆ, ಹಾಗೆ ಡಿಪ್ಲೊಮೊ ಹೋಲ್ಡರ್ಸ್ಗೆ 1,500 ರೂಪಾಯಿ ಕೊಡ್ತೀವಿ ಅಂತ ಹೇಳಿದಂಥ ಸರ್ಕಾರ ಪ್ರತಿ ತಿಂಗಳು ಕರೆಕ್ಟಾಗಿ ಅವರಿಗೆ ಹಣನ ಹಾಕ್ತಾ ಇದ್ದಾರೆ. ಹಾಕಿಲ್ಲ ಅಂತ ಹೇಳಿದ್ರೆ ಇಷ್ಟೊತ್ತಾಗಲೇ ಕಂಪ್ಲೇಂಟ್ ಬರಬೇಕಿತ್ತು. ಆದರೆ ಯುವನಿಧಿಯಲ್ಲಿ ಆಲ್ರೆಡಿ ಇವಾಗ ಹಣನ ಹಾಕಿದ್ದಾರೆ, ಕರೆಕ್ಟಾಗಿ ಬರ್ತಾ ಇರುವಂಥದ್ದು. ಇಲ್ಲಿ ಒಂದಷ್ಟು ನಿಮಗೆ ಲಿಸ್ಟ್ನ ಹೇಳ್ತೀನಿ ನೋಡಿ, ಯಾವಾಗಿಂದ ಎಷ್ಟೆಷ್ಟು ಹಣನ ರಿಲೀಸ್ ಮಾಡಿದ್ರು ಅಂತ ಹೇಳಿ. 2023 ಡಿಸೆಂಬರಲ್ಲಿ ಬರೋಬ್ಬರಿ ನಿಮಗೆ 78.6 ಲಕ್ಷ ರೂಪಾಯಿನ ರಿಲೀಸ್ ಮಾಡಿದ್ದಾರೆ. 2024 ಜನವರಿಯಲ್ಲಿ 6.55 ಕೋಟಿ ರೂಪಾಯಿ, ಫೆಬ್ರವರಿಯಲ್ಲಿ 8.55 ಕೋಟಿ, ಈ ರೀತಿ ಜುಲೈ ತಿಂಗಳ ತನಕನೂ 21.70 ಕೋಟಿ ತನಕನೂ ಅಮೌಂಟ್ನ ರಿಲೀಸ್ ಮಾಡಿ ಎಲ್ಲ ಮಕ್ಕಳ ಖಾತೆಗೂ ಅಕೌಂಟಿಗೆ ಜಮಾನ ಮಾಡಿರುವಂಥ ಸರ್ಕಾರ. ಅದ್ರ ಜೊತೆಗೆ ಈಗ ಬಂದಿರುವಂಥ ಮತ್ತೊಂದು ಲೇಟೆಸ್ಟ್ ಅಪ್ಡೇಟ್ ಏನು ಅಂತ ಹೇಳಿದ್ರೆ, ಯುವನಿಧಿಯಲ್ಲಿ ಯಾರೆಲ್ಲ ಹಣ ತಗೋತಿದ್ರು ಅಂಥವ್ರಿಗೆ ಇನ್ನು ಮುಂದೆ yuvanidi ಪ್ಲಸ್ ಅಂತ ಹೇಳ್ಬಿಟ್ಟು ಒಂದು ಹೊಸ ಯೋಜನೆನ ಸರ್ಕಾರದಿಂದ ಮಾಡ್ತಾ ಇದ್ದಾರೆ. ಈ yuvanidi ಪ್ಲಸ್ ಅಲ್ಲಿ ಏನೇನೆಲ್ಲ ಮಾಡ್ತಾರೆ ಅಂತ ಹೇಳಿದ್ರೆ, ನಿಮಗೆ ಇನ್ನು ಮುಂದೆ ಹಣನೂ ಬರುತ್ತೆ, ಜೊತೆಗೆ IT, BT ಅಥವಾ ಯಾವುದಾದ್ರೂ ಒಳ್ಳೆ ಕಾರ್ಪೊರೇಟ್ ಕಂಪ್ನಿಗಳಾಗಿರ್ಬೋದು ಅಥವಾ ಗೌರ್ಮೆಂಟ್ ಕೆಲಸಗಳಿಗೆ ರಿಲೇಟ್ ಆಗಿರುವಂಥದ್ದು, IT ಕಂಪ್ನಿಗಳು, ಈ ರೀತಿಯಾಗಿರುವಂಥ ಕಂಪ್ನಿಗಳಲ್ಲಿ ನಿಮಗೆ ಪ್ಲೇಸ್ಮೆಂಟ್ ಕೂಡ ಮಾಡುವಂಥ ಒಂದು ನಿರ್ಧಾರನ ಸರ್ಕಾರದಿಂದ ಮಾಡ್ತಾ ಇರುವಂಥದ್ದು. ಯಾಕಂದರೆ ಎಷ್ಟು ತಿಂಗಳು ಅಂತ ಹಣ ಕೊಡ್ತಾರೆ ನಿಮಗೆ, ಸರ್ಕಾರದಿಂದನೇ ಏನು ಕೆಲಸನೂ ಕೊಡಿಸ್ತಾ ಇದ್ದಾರೆ ಯಾವುದಾದ್ರು ರಿಜಿಸ್ಟರ್ ಕೋಆಪರೇಟಿವ್ ಕಂಪ್ನಿಗಳಿಗೆ ಅಂತ ಹೇಳಿದ್ರು ಮಕ್ಕಳಿಗೆ ತುಂಬಾ ಹೆಲ್ಪ್ ಆಗುತ್ತೆ ಅದರಿಂದನೂ ಕೂಡ. ಸೊ ಇನ್ನು ಮುಂದೆ ಈ ರೀತಿ ನಾವು ಕೆಲಸನೂ ಕೊಡಿಸ್ತೀವಿ, ಹಣನೂ ಕೊಡ್ತೀವಿ ಅಂತ ಹೇಳಿರುವಂಥ ಸರ್ಕಾರ. ಇದು ಹೊಸದಾಗಿ ಬರ್ತಾ ಇರೋದು yuvanidi ಪ್ಲಸ್ ಅಂತ ಹೇಳ್ಬಿಟ್ಟು. ಇದ್ರ ಬಗ್ಗೆ ಸಾಕಷ್ಟು ವಾದ ವಿವಾದಗಳು ಕೂಡ ನಡೀತಾ ಇರುವಂಥದ್ದು. ಬಟ್ ಇನ್ನ ಇದ್ರ ಬಗ್ಗೆ ಏನು ನಿರ್ಧಾರದ ಹಂತದಲ್ಲೇ ಇದೆ. ಬಹುಶಃ ಇದು ಒಂದು ನಿರ್ಧಾರನ ಅವರು ತಗೊಂಡ್ರೆ ನಿಜವಾಗ್ಲೂ ಎಷ್ಟೋ ಮಕ್ಕಳಿಗೆ ಹೆಲ್ಪ್ ಆಗುತ್ತೆ.
ಕೆಲಸ ಹುಡುಕ್ತಿರೋರ್ಗೂ ತುಂಬ ಹೆಲ್ಪ್ ಆಗುತ್ತೆ. ನಿಮ್ಗೇನು ಅನ್ನಿಸ್ತು ಯುವನಿಧಿ ಪ್ಲಸ್ ಬಗ್ಗೆ ದಯವಿಟ್ಟು ಕಮೆಂಟ್ ಸೆಷನಲ್ಲಿ ತಿಳಿಸಿ. ಹಾಗೆಯೇ ಯುವನಿಧಿಯ ಎಲ್ಲ ಫಲಾನುಭವಿಗಳಿಗೂ ಕೂಡ ಒಳ್ಳೇದಾಗಲಿ, ನಿಮ್ಗೆ ಆದಷ್ಟು ಬೇಗ ಕೆಲಸ ಸಿಕ್ಕಲಿ ಅಂತ ಕೇಳ್ಕೊತಾ ಇರೋದು. ಹಾಗೆಯೇ ವಿಡಿಯೋನ ಪ್ರತಿಯೊಬ್ಬರು ಸ್ಟೂಡೆಂಟ್ಗಳಿಗೂ ಶೇರ್ ಮಾಡಿ, ಯಾಕಂದರೆ ಯುವನಿಧಿ ಪ್ಲಸ್ಸಿಂದ ನಿಮಗೆ ಹಣದ ಜೊತೆ ಕೆಲಸನೂ ಸಿಗುವಂಥ ಒಂದು ಯೋಜನೆ ಈಗ ಸರ್ಕಾರದಿಂದ ಬರ್ತಾ ಇರುವಂಥದ್ದು. ಇದರಿಂದ ತುಂಬ ಜನ ಮಕ್ಕಳಿಗೆ ಹೆಲ್ಪ್ ಆಗುತ್ತೆ. ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಸಿಗೋಣ ಇನ್ನೊಂದು ವಿಡಿಯೋದಲ್ಲಿ. ನಮಸ್ಕಾರ.